ಆದ್ರಿಂದ ದುಡಿತಕ್ಕಂಥ ವಯಸ್ಸಿನ ಮಕ್ಕಳಿಗೆ, ಹೆಣ್ಮಕ್ಳು ಇರ್ಬೋದು ಗಂಡು ಮಕ್ಳು ಇರ್ಬೋದು, ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು ಹಳ್ಳಿಗಾಡಿನಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಬಹಳ ಅಗತ್ಯ ಇದೆ. ಇಲ್ಲಾಂದ್ರೆ ಎಲ್ಲ ಬೆಂಗಳೂರು, ಹಿಂದೂಪುರ, ಅನಂತಪುರ ಹಿಂಗ್ ಹೊರಟೋಗ್ಬಿಟ್ರೆ ಎಲ್ಲ ಊರುಗಳು ವೃದ್ಧಾಶ್ರಮ ಆಗ್ಬಿಡ್ತವೆ. ಆದ್ರಿಂದ ದುಡಿತಕ್ಕಂಥ ಕೈಗಳಿಗೆ ಅವ್ರು ಇರ್ತಕ್ಕಂಥ ಜಾಗಗಳಲ್ಲಿ ಉದ್ಯೋಗ ದೊರಕೋ ರೀತಿಯಲ್ಲಿ ಮಾಡ್ತಕ್ಕಂಥ ಚಿಂತನೆ ನಾವು ಮಾಡಬೇಕು, ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಕೆಲವು ನಮ್ಮ ಎಂ ಕಾವಲ್ದು ಕೆಲವು ಸಮಸ್ಯೆ ಇದೆ. ನಾನು AC ಅವ್ರ ಗಮನಕ್ಕೆ ತಂದಿದ್ದೀನಿ. ಒಮ್ಮೆ DC ಅವರು, AC ಅವರು ಮತ್ತೆ ತಹಶೀಲ್ದಾರರು, ಸಂಬಂಧಪಟ್ಟಂತ ಕಂದಾಯ ಇಲಾಖೆಯವರು, ಫಾರೆಸ್ಟ್ ಇಲಾಖೆಯವರು ಅವರೆಲ್ಲ ಕೂಡ ಕೂಡಿ ಅದು ಏನಾದರೂ ಒಂದು ಪರಿಹಾರ ಮಾಡಬೇಕು. ಅದರಲ್ಲಿ ಬಹಳಷ್ಟು ಜನ ಮನೆ ಕಟ್ಕೊಂಡಿದ್ದಾರೆ, ತೋಟ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ತಾತ ಮುತ್ತಾತನ ಕಾಲದಿಂದನೂ ಅಲ್ಲೇ ಇದ್ದಾರೆ. ಈಗ ಅದು ಯಾರೋ ಒಂದೆರಡು ತಪ್ಪಾಗಿದಾವಲ್ಲಿ, ಆಗಿಲ್ಲ ಅಂತಲ್ಲ. ಕೆಲವು ಯಾರೋ ಬೆಂಗಳೂರಿನಲ್ಲಿ ಇದ್ದವ್ರಿಗೆ ಅವ್ರಿಗೆ ಇವರಿಗೆ ಮಂಜೂರು ಮಾಡ್ಬಿಟ್ಟವ್ರು. ಅದು ಲೋಕಾಯುಕ್ತಕ್ಕೆ ಹೋಗಿ ಲೋಕಾಯುಕ್ತದಲ್ಲಿ ಸುಮಾರು 20 ವರ್ಷದ ಹಿಂದೆ ದೂರುಗಳೆಲ್ಲ ಹೋಗಿ ಅದೆಲ್ಲ ಸ್ವಲ್ಪ ತೊಂದರೆ ಆಗಿದೆ. ಈಗ ಅದನ್ನು ಪರಿಹಾರ ಮಾಡಬೇಕು. ಯಾರು ನ್ಯಾಯಯುತವಾಗಿ ಕಾನೂನಿನಲ್ಲಿ ಅವರು ಅರ್ಹರಿದ್ದಾರೆ ಅಂಥವ್ರಿಗಾದ್ರೂ ಕೂಡ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು. ಯಾರು ಕಾನೂನು ಇಲ್ಲ, ಯಾರಿಗ ಅರ್ಹತೆ ಇಲ್ಲ, ಅವ್ರಿಗೇನು ನಾವು ಯಾವುದೇ ರೀತಿ ಸಹಾಯ ಮಾಡುವಂತ ಅಗತ್ಯತೆ ಏನಿಲ್ಲ. ಆದ್ರಿಂದ ಅದೊಂದು ನಾನೀಗಾಗಲೇ ಅದೊಂದು ಬಗ್ಗೆ ಚರ್ಚೆ ಮಾಡಿದ್ದೀನಿ AC ಅವರ ಹತ್ರ, ತಹಶೀಲ್ದಾರ್, DC ಅವರು ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದು ಜಂಟಿ ಸಭೆಯನ್ನು ಕೂಡ ಮಾಡಿ ಅದ್ರ ಬಗ್ಗೆ ಏನೆಲ್ಲ ತೊಂದರೆಗಳಿದ್ದಾವೆ, ಎಲ್ಲಿದೆ ಕಾನೂನು ಏನು ಹೇಳುತ್ತೆ, ನಾವೇನು ಹೇಳ್ತಾ ಇದ್ದೀವಿ, ಮತ್ತೆ ನಾವು ಜನರಿಗೆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೋದು ಅಂತಕ್ಕಂಥದ್ದು ಈ ಭಾಗದಲ್ಲಿ ಅದೊಂದು ದೊಡ್ಡ ಸಮಸ್ಯೆ ಇದೆ ಅಂತೇಳಿ ನಾನಾದ್ರು ಕೂಡ ಅನ್ಕೊಂಡಿದ್ದೇನೆ. ಮತ್ತಿನ್ನೇನಂತ ದೊಡ್ಡದೇನು ತೊಂದರೆ ಏನಿಲ್ಲ ಅಂತ ಹೇಳಿ ಅನ್ಕೊಂಡು ಮೊನ್ನೆ ಇನ್ನೊಂದು ಶಾಲೆ ಬಿಲ್ಡಿಂಗ್ ಕಟ್ಸೋದಲ್ಲ ನಮ್ಮ ಹನುಮಕ್ಕ ಅವರು, ಹನುಮಕ್ಕ ಅವರು ನಿಮ್ಮೂರ್ನವ್ರೆ. ಈಗ ನೋಡಿ, ನಿಮ್ ಕಮಂಡಲ ಪಂಚಾಯತಿ ಒಬ್ರು ಜಡ್ಜ್ ಇದ್ದಾರೆ ಹೈಕೋರ್ಟ್ ಅಲ್ಲಿ, ನಟರಾಜ್ ಸಿಕ್ಕಿದ್ರು ಬೆಳಿಗ್ಗೆ, ರಂಗಸ್ವಾಮಿ ಇದ್ರು ಬೆಳಿಗ್ಗೆ ಮಾತಾಡಿದ್ರು. ಆಮೇಲೆ ಡಾಕ್ಟರ್ ಹನುಮಕ್ಕ ಅಂತ ಹೇಳಿದ್ರೆ ಫೇಮಸ್ ಗೈನಕಾಲಜಿಸ್ಟ್, ತುಮಕೂರಿನಲ್ಲಿ ದೊಡ್ಡ ಮನೆ ನರ್ಸಿಂಗ್ ಹೋಮ್ ಐತೆ. ಇಲ್ಲಿ ಪಾಪ ನಾನು 69ರಲ್ಲಿ ಇದ್ದೆ ಒಂದು ತಿಂಗಳಲ್ಲಿ. ಅವಾಗ ನನ್ನ ಮೇಲೆ ಗಡಿಪಾರ ಆಡ್ಬಿತ್ತು, ಅವಾಗ ಇಲ್ಲೇ ಇದ್ದೆ ನಾನು. ಇಲ್ಲೊಂದು ದೇವಸ್ಥಾನ ನಾವು ಇದ್ದಾರಲ್ಲ ಅಲ್ಲಿ ಉಜ್ಜಿನಿ ಮಲ್ಲೇಶ್ವರನ ದೇವಸ್ಥಾನದಲ್ಲೇ ಇದ್ದೆ ಒಂದು ತಿಂಗಳು. ಹಾಗಾಗಿ ನನಗೆ ಈ ಬೊಮ್ಮೆ ತಿಮ್ಮನಹಳ್ಳಿನಲ್ಲಿ ಹನುಮಕ್ಕ ಅವ್ರ ಮನೆಯಲ್ಲಿ ಅವ್ರ ಪಾಪ ಅರವಮ್ಮ ಅಂತೇಳಿ ಅವ್ರ ತಾಯಿ, ಅವರು ನನಗೆ ಊಟ ದಿವಸ ತಗೊಂಬಂದು ಊಟ ಹಾಕ್ತಾರೆ. ಹಾಗಾಗಿ ನನಗೆ ಈ ಭಾಗದಲ್ಲಿ ಹೆಚ್ಚು ವಿಶ್ವಾಸ, ಪ್ರೀತಿ. ಇಲ್ಲೆಲ್ಲ ತಿರುಗಾಡಿದ್ದೀನಿ ನಾನು, ನೀವು ಯಾರು ನೋಡಿಲ್ಲ. 69ರ ದಶಕದ ಇದಷ್ಟೇ. ಬಟ್ ಈ ಭಾಗದ ಎಲ್ಲ ಪ್ರದೇಶನೂ ಕೂಡ ನಾನು ಸಣ್ಣ ಹುಡುಗನಲ್ಲೇ ನೋಡಿದ್ದೀನಿ, ಎಲ್ಲ ಅಚ್ಚುಕಟ್ಟಾಗಿ ನಿಮ್ಮೆಲ್ಲರಿಗಿಂತ ಜಾಸ್ತಿ ನೋಡಿದ್ದೀನಿ. ಅದರಿಂದ ಈ ಭಾಗದ ಬಗ್ಗೆ ನನಗೆ ವಿಶೇಷವಾದಂತಹ ಪ್ರೀತಿನೂ ಇದೆ, ಮತ್ತೆ ನನಗೊಂದು ಅಟ್ಯಾಚ್ಮೆಂಟು ಕೂಡ ಇದೆ. ನಾನಿನ್ನು ಸಣ್ಣ ಹುಡುಗ ಇರುವಾಗಲೇ ನನಗೆ ಈ ಭಾಗದಲ್ಲಿ ನಾನು ತಿರುಗಾಡುವಂಥ ಒಂದು ಅವಕಾಶ ಆಗಿನ ಇದು ಈಗ ನೋಡಿದ್ರೆ ಪ್ರಕೃತಿ ಕೊಡುಗೆ, ಆಗಿನ ಕೊಡುಗೆ ನೆನೆಸ್ಕೊಂಡ್ರೆ, ಪ್ರಕೃತಿ ಇದ್ದದ್ದನ್ನು ನೆನೆಸ್ಕೊಂಡ್ರೆ ನಿಜಕ್ಕೂ ಕೂಡ ನಾವೆಲ್ಲ ಪುಣ್ಯವಂತರು. ನಾವು ಅಷ್ಟು ದೊಡ್ಡ, ನೀವಲ್ಲಿ ಇದು ಬರ್ತದಲ್ಲ ಅವಾಗೆಲ್ಲ ಹಂದಿಗಳು ಪಂದಿಗಳೆಲ್ಲ ರಾತ್ರಿ ಹೊತ್ತು ತಪ್ಪೆ ಪಟಾಕಿ ಹೊಡೆಯೋದು, ಅವಕ್ಕೆಲ್ಲ ಕಾಲು ತೆಗೆದು ಬೀಳ್ಸೋದು, 10-20 ಬಿದ್ದೋಗವು, ಎಲ್ಲ ಊರ್ನವ್ರು ಕಿತ್ತಾಡ್ಕೊಂಡು ಅದನ್ನೆಲ್ಲ ಹಂಚ್ಕೊಳ್ಳೋದು ಎಲ್ಲ ಮಾಡೋರು, ಅದೆಲ್ಲ ಮಾಡ್ತಿದ್ರು ಅವಾಗೆಲ್ಲ. ಈಗೇನು ಹಂದಿಗಳು ಇಲ್ಲ, ಕಡಲೆಕಾಯಿ ಬೆಳೆಯೋರು ಇಲ್ಲ. ಇದೆಯಾ ಈಗ ಹಂದಿಗಳವೆ, ಕಡಲೆಕಾಯಿ ಬೆಳೆಯೋರು ಇಲ್ಲ. ನವಿಲು ನವಿಲು ಜಾಸ್ತಿ ಆದ್ರೆ ಹಾವಿರಲ್ಲ ಬಿಡು. ಈಗ ನೋಡ್ರಿ, ಅವೆಲ್ಲ ಏನಾಗ್ತದೆ ನರಸಿಂಹಮೂರ್ತಿ, ಪ್ರಕೃತಿ ಸೃಷ್ಟಿನೇ ಹಂಗಿರ್ತದೆ. ಈಗ ಕೋಳಿಗಳು ಇರ್ತವೆ, ಕೋಳಿಗಳು ಸಣ್ಣ ಹುಳ ಎಲ್ಲ ತಿಂತವೆ, ನಾವು ಕೋಳಿ ತಿಂದ್ಬಿಡ್ತೀವಿ, ಕೋಳಿಗಳು ಅವು ಮುಕ್ತಿ ಕೊಡ್ತವೆ, ನಾವು ಕೋಳಿ ಮುಕ್ತಿ ಕೊಡ್ತೀವಿ, ಹೌದಲ್ವಾ?